ನಮಸ್ಕಾರ ಸ್ನೇಹಿತರೆ, ನಾನು ಪ್ರಕಾಶ್, Hampi Travel Time ಚಾನಲ್ಗೆ ಸ್ವಾಗತ. ಇಂದು ಭೇಟಿ ನೀಡೋಣ ಒಂದು ಶಕ್ತಿಯುತ ದೇವರ ದೇವಸ್ಥಾನ. ಶನೇಶ್ವರ ದೇವಾಲಯವು ಹೊಸಪೇಟೆಯ ಹೊರವಲಯದ ಟಿ.ಬಿ.ಡ್ಯಾಂ ಹತ್ತಿರದ ಪಂಚಾಕ್ಷರಿ ನಗರದಲ್ಲಿ ಶಾಂತ ಪರಿಸರದಲ್ಲಿ ಸ್ಥಿತವಾಗಿದೆ. ಇದು ರಾಷ್ಟ್ರೀಯ ಹೆದ್ದಾರಿ 50ರ ಮುಖ್ಯ ರಸ್ತೆಯಲ್ಲಿದೆ. ದೇವಾಲಯದ ಸುತ್ತಲೂ ಲೋಹಾದ್ರಿ ಪರ್ವತ ಶ್ರೇಣಿಗಳು ಹರಡಿವೆ. ಇಲ್ಲಿ ಪ್ರತಿಷ್ಠಾಪಿತ ಶನಿದೇವರ ಮೂರ್ತಿ ಕಪ್ಪು ಕಲ್ಲಿನಲ್ಲಿ ಶಿಲ್ಪಿತವಾಗಿದ್ದು ಶಾಂತಮುಖವನ್ನು ಹೊಂದಿದೆ. ಈ ದೇವಾಲಯವು ನಿಸರ್ಗ ಸೌಂದರ್ಯದಿಂದ ಕೂಡಿದ ಶಾಂತ ಪರಿಸರದಲ್ಲಿ ನೆಲೆಗೊಂಡಿದೆ. ಪ್ರತಿ ಶನಿವಾರ, ಅಮಾವಾಸ್ಯೆ ಹಾಗೂ ವಿಶೇಷ ದಿನಗಳಲ್ಲಿ ಸಾವಿರಾರು ಭಕ್ತರು ಇಲ್ಲಿ ಶನಿದೇವರಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಸುತ್ತಲೂ ಹಸಿರಿನ ಲೋಹಾದ್ರಿ ಪರ್ವತಗಳ ಸಾಲು ತಲೆ ಎತ್ತಿ ನಿಂತಿವೆ. ಶನೀಶ್ವರನು ಜೀವಮಾನದಲ್ಲಿ ಒಮ್ಮೆಯಾದರೂ ತನ್ನ ಪ್ರಭಾವವನ್ನು ಪ್ರತಿಯೊಬ್ಬರ ಮೇಲೆ ಬೀರುತ್ತಾನೆ. ತುಂಬ ಸುಂದರವಾದ ದೇವಾಲಯ. ಈ ದೇವಸ್ಥಾನವನ್ನು ಕಟ್ಟಿ ಸುಮಾರು 28 ವರ್ಷಗಳಾಗಿದೆ. ಇದೇ ಆಗಸ್ಟ್ 7ಕ್ಕೆ ಈ ದೇವಸ್ಥಾನದ 28ನೇ ವಾರ್ಷಿಕೋತ್ಸವ ಸಮಾರಂಭ ಕೂಡ ನೆರವೇರಲಿದೆ.
ಶನಿದೇವರು ಸೂರ್ಯದೇವ ಮತ್ತು ಛಾಯಾದೇವಿಯವರ ಸುಪುತ್ರ. ಅವರು ಸಾವಿನ ದೇವರಾದ ಯಮಧರ್ಮರಾಜನ ಸಹೋದರ. ಶನಿದೇವರು ನಮ್ಮ ಕರ್ಮದ ಪ್ರಕಾರ ಫಲ ನೀಡುವ ನ್ಯಾಯದೇವತೆ. ಅವರು ಎಷ್ಟು ಕಠಿಣವೋ ಅಷ್ಟು ದಯಾಳು ಕೂಡ. ಶ್ರದ್ಧೆಯಿಂದ ಆರಾಧಿಸಿದರೆ ದುಃಖ, ವಿಘ್ನ, ಆರ್ಥಿಕ ತೊಂದರೆಗಳು ನಿಧಾನವಾಗಿ ಕರಗುತ್ತವೆ. ಶನಿದೇವರ ದರ್ಶನಕ್ಕೆ ಶ್ರದ್ಧೆ, ಧೈರ್ಯ ಮತ್ತು ನಂಬಿಕೆ ಅಗತ್ಯ. ಅವರು ಕಠಿಣ ಪರೀಕ್ಷಕರಾದರೂ ಶರಣಾಗತಿಯಾಗಿ ಬಂದವರನ್ನು ಅನುಗ್ರಹಿಸುತ್ತಾರೆ. ಭಕ್ತರು ಶನಿವಾರದಂದು ತೈಲಾಭಿಷೇಕ, ಎಳ್ಳುಬತ್ತಿ ಪೂಜೆ, ನವಗ್ರಹ ಶಾಂತಿ, ರುದ್ರಾಭಿಷೇಕ ಇನ್ನಿತ್ಯಾದಿ ಪೂಜೆಗಳನ್ನು ನಡೆಸುತ್ತಾರೆ. ಇಲ್ಲಿ ಪ್ರತಿಷ್ಠಾಪಿತ ಶನಿ ದೇವರ ಮೂರ್ತಿ ಕಪ್ಪು ಕಲ್ಲಿನಲ್ಲಿ ಶಿಲ್ಪಿತವಾಗಿದ್ದು ಶಾಂತ ಮುಖವನ್ನು ಹೊಂದಿದೆ. ಶನಿದೇವರ ಎಡಭಾಗದಲ್ಲಿ ಶನಿಯ ಪತ್ನಿಯ ಜ್ಯೇಷ್ಠಾದೇವಿ ಹಾಗೂ ಬಲಭಾಗದಲ್ಲಿ ಗಣೇಶ ದೇವರನ್ನು ಪ್ರತಿಷ್ಠಾಪಿಸಿದ್ದಾರೆ. ದೇವಸ್ಥಾನದ ಆವರಣದೊಳಗೆ ನವಗ್ರಹ ಮಂದಿರವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಶನಿ ದೇವಸ್ಥಾನಕ್ಕೆ ಬಂದಂಥ ಭಕ್ತರು ನವಗ್ರಹ ಪೂಜೆಯನ್ನು ಕೂಡ ಮಾಡಿ ಇಲ್ಲಿಯೇ ಇರುವ ಶಿವನ ದೇವಸ್ಥಾನಕ್ಕೆ ಹೋಗುತ್ತಾರೆ. ಶನಿ ದೇವಸ್ಥಾನದ ಒಳಗಡೆ ಈಶ್ವರ ದೇವಸ್ಥಾನವೂ ಕೂಡ ಇಲ್ಲಿ ನೋಡಬಹುದು. ಗೋಡೆಯ ಮೇಲೆ ಶನಿ ಚಾಲೀಸ ಮಂತ್ರವನ್ನು ಕೂಡ ಹಾಕಿದ್ದಾರೆ. ಹನುಮಾನ್ ಚಾಲೀಸದಂತೆ ಶನಿ ಚಾಲೀಸ ಕೂಡ ಒಂದು ಮಂತ್ರ. ಪ್ರತಿ ಶನಿವಾರ ಅರ್ಚಕರು ಶ್ರದ್ಧೆಯಿಂದ ತೈಲಾಭಿಷೇಕ ಮಾಡುತ್ತಾರೆ. ಅದನ್ನು ನೋಡುವುದು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ ನೀಡುತ್ತದೆ. ಶನಿ ಪೂಜೆ ಮಾಡಿದರೆ ಆರ್ಥಿಕ ಬಿಕ್ಕಟ್ಟಿಗೆ ಪರಿಹಾರ, ಉದ್ಯೋಗ ಸಮಸ್ಯೆಗಳಿಂದ ಮುಕ್ತತೆ, ಕುಟುಂಬ ಕಲಹಗಳ ಶಮನ ಹಾಗೂ ಸಾಡೆ ಸಾತಿಯಿಂದ ಮುಕ್ತಿ ಇವೆಲ್ಲವೂ ಕೂಡ ನೆರವೇರುತ್ತದೆ. ಶನಿದೇವರ ದರ್ಶನದಿಂದ ತಾಳ್ಮೆ, ಶ್ರದ್ಧೆ, ಶುದ್ಧ ನಡವಳಿಕೆ ಜೀವನದಲ್ಲಿ ಬೆಳೆಯುವುದು. ಅವರು ಕಠಿಣ ಶಿಕ್ಷಕರಾದರೂ ನಮ್ಮ ನಡವಳಿಕೆಯಲ್ಲಿ ಶುದ್ಧತೆ ಇದ್ದರೆ ತುಂಬ ಅನುಗ್ರಹ ನೀಡುವಂಥ ದೇವರು. ಶ್ರಾವಣ ಶನಿವಾರರಂದು ಶನಿದೇವರನ್ನು ಪೂಜಿಸುವುದರಿಂದ ಜೀವನದಲ್ಲಿನ ಕಷ್ಟಗಳು ದೂರವಾಗುತ್ತವೆ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಶನಿದೇವರ ದರ್ಶನ ಮತ್ತು ಪೂಜೆಯಿಂದ ಜೀವನದಲ್ಲಿ ಸಮೃದ್ಧಿ ಮತ್ತು ಸುಖ ನೆಲೆಸುತ್ತದೆ. ಶ್ರಾವಣ ಶನಿವಾರದಂದು ಕಾಗೆಗಳಿಗೆ ಆಹಾರ ನೀಡುವುದರಿಂದ ದುರದೃಷ್ಟ ದೂರವಾಗಿ ಅದೃಷ್ಟ ಒಲಿಯುತ್ತದೆ ಎಂದು ನಂಬಲಾಗಿದೆ. ಈ ಶ್ರಾವಣ ಮಾಸದಲ್ಲಿ ಶನಿವಾರದಂದು ರುದ್ರಾಭಿಷೇಕ ಮಾಡುವುದರಿಂದ ಶಿವನ ಕೃಪೆ ಕೂಡ ದೊರೆಯುತ್ತದೆ.
ಶನೈಶ್ಚರಾಯ ನಮಃ.
ॐ शं ಶನೈಶ್ಚರಾಯ ನಮಃ. ॐ ಶಂ ಶನೈಶ್ಚರಾಯ.
ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಕುಳಿತುಕೊಂಡ್ರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಧ್ಯಾನ ಮಾಡಲು ಕೂಡ ಯೋಗ್ಯವಾದ ಸ್ಥಳ. ಪ್ರತಿ ಅಮಾವಾಸ್ಯೆಯ ಮುನ್ನಾ ದಿನ ಇಲ್ಲಿ ಶನಿದೇವರ ಪುರಾಣ ಕೂಡ ನಡೆಯುತ್ತದೆ. ಅಮಾವಾಸ್ಯೆಯ ದಿನದಂದು ಭಕ್ತರು ತೈಲಾಭಿಷೇಕ, ರುದ್ರಾಭಿಷೇಕ, ಎಳ್ಳುಬತ್ತು ಪೂಜೆ, ಇನ್ನಿತರ ಪೂಜೆಗಳನ್ನು ಮಾಡುತ್ತಾರೆ.
ॐ ಶಂ ಶನೈಶ್ಚರಾಯ ನಮಃ.
ಓಂ ನಮಃ ಶಿವಾಯ.
ॐ ಶಂ
ಓಂ ನಮಃ ಶಿವಾಯ.
ॐ ಶಂ ಶನೈಶ್ಚರಾಯ.
ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ಶಿವನ ದೇವಾಲಯ.
ॐ ಶಂ
ದೇವಸ್ಥಾನದ ಆವರಣದಲ್ಲಿ ಶಿವನ ದೇವಸ್ಥಾನವೂ ಕೂಡ ಇದೆ.
ॐ ಶಂ ಶನೈಶ್ಚರಾಯ.
ನವಗ್ರಹಗಳಲ್ಲಿ ಶನಿಯು ಪ್ರಮುಖನು. ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ದೇವರನ್ನು ಶಿಕ್ಷಿಸುವ ಶಕ್ತಿಯನ್ನು ಹೊಂದಿದ್ದ ನ್ಯಾಯಾಧೀಶ ಈತ.
ॐ ಶಂ ಶನೈಶ್ಚರಾಯ.
ಶನಿಯು ಪ್ರತಿಯೊಬ್ಬರ ಮೇಲೆ ಜೀವಮಾನದ ಒಮ್ಮೆಯಾದರೂ ತನ್ನ ವಕ್ರದೃಷ್ಟಿಯನ್ನು ಬೀರುತ್ತಾನೆ.
ॐ ಶಂ ಶನೈಶ್ಚರಾಯ.
ಶ್ರಾವಣ ಮಾಸದಲ್ಲಿ ಶನಿದೇವರ ದರ್ಶನ ಮಾಡುವುದರಿಂದ ಅನೇಕ ಲಾಭಗಳಿವೆ.
ಶನೈಶ್ಚರಾಯ.
ಸುತ್ತಮುತ್ತಲಿನ ಊರುಗಳಲ್ಲಿ ಶನಿದೇವರ ದೇವಸ್ಥಾನ ಕೂಡ ಇರುವುದಿಲ್ಲ. ಹಾಗಾಗಿ ಎಲ್ಲ ಕಡೆಗಳಿಂದ ಭಕ್ತರು ಈ ಶನಿದೇವರ ದರ್ಶನಕ್ಕೆ ಪ್ರತಿ ಶನಿವಾರ, ಅಮಾವಾಸ್ಯೆಗಳಂದು ಬರುತ್ತಾರೆ. ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ ಮುಂತಾದ ಗ್ರಾಮಗಳಿಂದ ಜನರು ಈ ದೇವಸ್ಥಾನಕ್ಕೆ ಬರುತ್ತಾರೆ.
ॐ ಶಂ ಶನೈಶ್ಚರಾಯ ನಮಃ. ॐ ಶಂ ಶನೈಶ್ಚರಾಯ ನಮಃ. ॐ ಶಂ ಶನಿ ॐ ಶಂ ಶನೈಶ್ಚರಾಯ ನಮಃ.
ದೇವಸ್ಥಾನದ ಪಕ್ಕದಲ್ಲಿ ಒಂದು ವನವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಎಲ್ಲರ ಮನಸೂರೆಗೊಳ್ಳುತ್ತದೆ.
ಶನೈಶ್ಚರಾಯ ನಮಃ.
ದೇವಸ್ಥಾನದಲ್ಲಿ ನಡೆಯುವ ಪೂಜೆಗಳು ಮುಖ್ಯವಾಗಿ ನಿರಂತರ ಪೂಜೆ, ಸರ್ವಸೇವಾ ಪೂಜೆ, ನವಗ್ರಹ ಪೂಜೆ, ಮಹಾರುದ್ರಾಭಿಷೇಕ ಪೂಜೆ, ತೈಲಾಭಿಷೇಕ ಪೂಜೆ, ಪಂಚಾಮೃತ ಅಭಿಷೇಕ ಪೂಜೆ, ಎಲೆ ಪೂಜೆ ಹಾಗೂ ಕುಂಕುಮಾರ್ಚನೆಗಳು ನಡೆಯುತ್ತವೆ.
ॐ ಶಂ ಶನೈಶ್ಚರಾಯ.
ಶ್ರಾವಣ ಮಾಸದಲ್ಲಿ ಅಂತೂ ಭಕ್ತರ ಸಮೂಹವೇ ಹರಿದು ಬರುತ್ತದೆ.
ॐ ಶಂ ಶನಿ ॐ शं शनैश्चराय नमः। ॐ शं शनैश्चराय नमः।
ಭಕ್ತರು ಶನೇಶ್ವರನಿಗೆ ಪೂಜೆ ಮಾಡ್ತಾ ಇದ್ದಾರೆ.
ॐ शं शनि
ದೇವದಲ್ಲಿ ಅರ್ಚನೆ ನಡೀತಾ ಇದೆ.
शनैश्चराय नमः। ॐ शं शनैश्चराय नमः।
ಪ್ರತಿ ಅಮಾವಾಸ್ಯೆಯಂದು ಬಂದಂಥ ಭಕ್ತಾದಿಗಳಿಗೆ ಈ ದೇವಸ್ಥಾನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ.
ಶಂ ಶನೈಶ್ಚರಾಯ
ಬಂದಂಥ ಭಕ್ತಾದಿಗಳು ಪ್ರತಿಯೊಬ್ಬರು ಇಲ್ಲಿ ಪ್ರಸಾದ ಸೇವನೆ ಮಾಡಿ ಹೋಗುತ್ತಾರೆ.
ॐ शं
ಆಗಸ್ಟ್ 7ರಂದು ಶನೇಶ್ವರ ದೇವಸ್ಥಾನದ 28ನೇ ವಾರ್ಷಿಕೋತ್ಸವ ಜರುಗುವುದು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಕ್ತರು ಈ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಆ ಶನೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸಮಿತಿಯವರು ತಿಳಿಸಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಶನೇಶ್ವರ ದೇವಸ್ಥಾನ, ಹೊಸಪೇಟೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.